ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಲಾಗ್ನ ಮಾರ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ಸಾನ್ವಿ ಸ್ಕೂಲ್ದಾಗ ಮ್ಯಾಥಮೆಟಿಕ್ಸ ಮತ್ತು ಸೈನ್ಸ್ದ ಎಕ್ಸಿಬಿಷನ್ ಇತ್ತು. ಆ ವಿಡಿಯೋಗಳು ಇವೆಲ್ಲಾನು. ಅಲ್ಲಿ ಹೋದಾಗ ಇವನ್ನೆಲ್ಲ ವಿಡಿಯೋ ಮಾಡಿದ್ದು. ಸಾನು ಕೂಡ ಮ್ಯಾಥಮೆಟಿಕ್ಸ್ ಒಳಗೆ ಪಾರ್ಟಿಸಿಪೇಟ್ ಮಾಡಿಳು. ನಾ ಆಕೆಗೆ ಹೇಳಿದ್ನಿ, ಈ ಸಲ ಪಾರ್ಟಿಸಿಪೇಟ್ ಮಾಡಬೇಡ, ಯಾಕಂದ್ರೆ ಮನ್ಯಾಗ ಸ್ವಲ್ಪ ಜಾಸ್ತಿ ಕೆಲಸ ಇದಾವು, ಡೈಲಿ ಶಾಪಿಂಗ ಮತ್ತು ಪರ್ಚೇಸಿಂಗ, ಮದ್ವೆದು ಓಡಾಟ, ಅಲ್ಲಿ ಇಲ್ಲಿ ಮನ್ಯಾಗ ಒಂದಿಲ್ಲ ಒಂದು ಕೆಲಸಗಳಿದಾವು. ಹಾಗಾಗಿ ಈ ಸಲ ಯಾವುದಕ್ಕೂ ಪಾರ್ಟಿಸಿಪೇಟ್ ಮಾಡಬೇಡ, ಮುಂದಿನ ಸಲ ನೋಡೋಣ ಅಂತ ಹೇಳೀನಿ. ಆಕಿ ಅಜ್ಜಬಾದ್ ಕೇಳಿಲ್ಲ, ನನಗೆ ಪ್ರೈಸ್ ಬರಲಿ ಬಿಡಲಿ, ನನಗೆ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ ಮತ್ತು ನಂಗೆ ಸಿಂಪಲಾಗಿ ಏನರ ಕಾರ್ಡ್ ಶೀಟ್ ಮ್ಯಾಗ ಮಾಡಿಕೊಡು, ಖರೆ ನಾ ಮಾಡಾಕಿನ ಅಂತ ಹೇಳಿಳು. ಆಯಿತು, ನಿನಗೆ ಇಷ್ಟ ಇದ್ರೆ ಮತ್ತು ಅಷ್ಟು ಇಂಟ್ರೆಸ್ಟ್ ಇದ್ದಿರ ಮಾಡು ಅಂತ ಹೇಳಿ ಆಕಿಗೆ ಜಸ್ಟ್ ಕಾರ್ಡ್ ಶೀಟ್ ಮೇಲೆ 2D ಮತ್ತು 3D ಶೇಪ್ಸ್ನ ಬರೆದು ಆ ಥರ ಎಕ್ಸ್ಪ್ಲನೇಷನ್ ಅಷ್ಟು ಮಾಡು, ನಮಗೇನು ಪ್ರೈಸ್ ಬರಲೇಬೇಕಂತ ಏನಿಲ್ಲ ಅಂತ ಹೇಳೀನಿ. ಆಕಿಗೆ ಒಂದೇನ ಎಲ್ಲತ್ರೊಳಗೆ ಒಟ್ಟು ಪಾರ್ಟಿಸಿಪೇಟ್ ಮಾಡೋದು ಆಕಿನ ತಲೆಯಾಗ. ನಾನು ಆಕಿಗೆ ಇಷ್ಟ ಮತ್ತು ಆಕಿಗೆ ಯಾಕೆ ಅಷ್ಟು ಆಕಿನ ಅಷ್ಟು ಕಾನ್ಫಿಡೆಂಟಾಗಿ ಹೇಳತ್ತಾಳು, ಒಟ್ಟು ನಾ ಜಸ್ಟ್ ಪಾರ್ಟಿಸಿಪೇಷನ್ ಮಾಡಾಕಿ ಅಂತಂದು. ಹಾಗಾಗಿ ಹ್ಞೂ ಅಂತಂದು ಕಾರ್ಡ್ ಶೀಟ್ ಒಳಗೆ ಮಾಡಿ ಕೊಟ್ಟಿನಿ. ಮತ್ತು ಈಗಿರ್ತನ ಈ ಥರ ಎಲ್ಲತ್ರೊಳಗೆ ಕಳಿಸಿದ್ವು ಅಂದ್ರೆ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತೈತಿ, ಮತ್ತು ಬೇರೆ ಹುಡುಗರು ಯಾವ್ಯಾವ ಥರ ಮಾಡಿದಾರೆ ಅನ್ನೋದನ್ನು ಐಡೆಂಟಿಫೈ ಮತ್ತು ಎಲ್ಲ ಮಾಡಿ ತಲೆಯಾಗ ಹೋತಂದ್ರೆ ನೆಕ್ಸ್ಟ್ ಟೈಮ್ ಇವಕಿನೂ ಏನಾರ ಮಾಡೋಕೆ ಐಡಿಯಾನು ಕೊಡ್ತಾಳೆ, ಮತ್ತು ಸ್ವಲ್ಪ ಇದನ್ನು ಏನು ಎನರ್ಜಿನೂ ಬರ್ತೈತಿ, ಮತ್ತು ನಾನು ಇನ್ನೂ ಚಲೋ ಮಾಡ್ಬೇಕು ಅನ್ನೋದು ಮನುಷ್ಯನ್ಯಾಗ ಬರ್ತೈತಿ. ಹಾಗಾಗಿ ಪಾರ್ಟಿಸಿಪೇಟ್ ಮಾಡಿಳು. ಇದೆಲ್ಲ ನಮಗೆ ವೀಡಿಯೋ ಮಾಡೋಕೆ ಹೆಂಗೆ ಅವಕಾಶ ಸಿಕ್ಕಿತಂದ್ರೆ, ಅವತ್ತಿನ ದಿವಸ ಆಟೋದವ್ರು ಬರಂಗಿಲ್ಲ ಪಿಕಪ್ಪ ಮತ್ತು ಡ್ರಾಪ್ ಮಾಡೋಕೆ ಅಂತ ಹೇಳಿರು, ನಿಮ್ಮದು ನೀವೇ ಹೋಗಬೇಕು ಅಂತಂದಿರು. ಹಾಗಾಗಿ ಸಾನ್ವಿನ ಕರ್ಯಾಕಂತ ಹೋದಾಗ ನಮ್ಮ ಅಣ್ಣ ಮತ್ತು ಸವಿತಾ ಎಲ್ಲ ಕೂಡಿ ಇದ್ರೊಳಗಿಂದ ಎಲ್ಲನೂ ಈಕಿನ ಕರ್ಯಾಕೆ ಹೋದಾಗ ವೀಡಿಯೋ ಮಾಡಿದರು. ಈ ಚಾರ್ಟ್ ಏನೈತಿ ಇದು ಸಾನ್ವಿಗೆ ನಾ ಮಾಡಿಕೊಟ್ಟಿರೋದು ಚಾರ್ಟ ಬಹಳ ಸಿಂಪಲ್ ಐತಿ. ಲಾಸ್ಟ್ ಇಯರ್ ಈಕಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ EVS project ಅಂತ ಮಾಡೀನಿ. ಭಾಳ ಅಂದ್ರೆ ಭಾಳ ಒಂದು 15 ದಿವಸ ಕಷ್ಟಪಟ್ಟು ಮತ್ತು ಅದಕ್ಕೆ ಜಾಸ್ತಿ ಖರ್ಚು ಮಾಡಿ ಅಗದಿ ಫುಲ್ ಇನ್ನೋವೇಟಿವ್ ಆಗಿ ಮಾಡೀನಿ. ಅದನ್ನು ಯಾವಾಗಾದರೂ ತೋರಿಸ್ತೀನಿ, ಇನ್ನಾದ್ರೂ ಹಂಗೆ ಇಟ್ಟಿದ್ದೇನು. ಮತ್ತು ಇದು ಸಾನುದ ಅದರ ಹಿಂದಿನ ದಿವಸ ಇದನ್ನಿತ್ತು, ಏನಂದ್ರೆ ಸ್ಕೂಲ್ನ್ಯಾಗ ಸ್ಪೋರ್ಟ್ಸ್ ಇದ್ದು ಸಾನ್ವಿ ಒನ್ ಲೆಗ್ ರೇಸ್ ಒಳಗೆ ಸೆಕೆಂಡ್ ಪ್ರೈಸ್ ಬಂದಿಳು. ಆ ಸೆಕೆಂಡ್ ಪ್ರೈಸ್ ಬಂದಿದ್ದನ್ನ ಅದನ್ನು ಅವ್ರ ಆಯಿಗೆ ತೋರ್ಸಾತೇಳು, ನನಗೆ ಸರ್ಟಿಫಿಕೇಟ ಮತ್ತು ಮೆಡಲ್ ಕೊಟ್ಟಿದ್ದಾರಂತಂದ. ಬೆಳಿಗ್ಗೆ ನಾವಿಲ್ಲೇ ಸ್ವಲ್ಪ ಪೇಟ್ಯಾಗ ಬಂದಿದ್ದು, ಹತ್ತಿರ ನಾನು ಸಾನು ಅದ ಮತ್ತು ರಿಷಿನೂ ಬಂದಿದ್ದ.
ಪಪ್ಪಾಯ ಹಣ್ಣು ಬೇಕಾಗಿತ್ತು, ಹಾಗಾಗಿ ಇಲ್ಲಿ ಪಪ್ಪಾಯ ಹಣ್ಣು ತೊಗೊಳತ್ತಿದ್ದು. ಅದಾದಮೇಲೆ ಈ ಕಡೆ ಬೇಕ್ರಿಗೆ ಬಂದಿದ್ದು. ಸಾನ್ವಿಗೆ ಸ್ವಲ್ಪ ಚಾಕ್ಲೇಟ ಮತ್ತು ಐಸ್ ಕ್ರೀಮ ಬೇಕಂತ ಹೇಳಿ ಇಲ್ಲಿ SSK ಬೇಕ್ರಿಗೆ ಕರ್ಕೊಂಬಂದೀನಿ. ಇಲ್ಲಿ SSK ಬೇಕ್ರಿ ಒಳಗೆ ಎಲ್ಲ ವೆರೈಟಿ, ಎಲ್ಲ ಫ್ಲೇವರ್ದ ಕೇಕ್ಸ್ ಇರ್ತಾವೆ. ಭಾಳ ಅಂದ್ರೆ ಭಾಳ ಚಲೋ ಇರ್ತಾವೆ. ನಾವು ಜಾಸ್ತಿ ಇದು ಬೇಕ್ರಿಯಾಗಿಂದ ಕೇಕ್ನ ಆರ್ಡ್ರ್ ಕೊಡೋದು. ತುಂಬ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಇದ್ದು. ಮತ್ತು ಈಕೆ ಸ್ವಲ್ಪ ಚಾಕ್ಲೇಟ್ ಐಸ್ ಕ್ರೀಮ ಬೇಡ ಅಂತಂದು ಹಂಗೆ ಬಂದಿದ್ದು ಇಲ್ಲಿ. ಮತ್ತು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ ಮನೆಗೆ, ಬ್ರೆಡ್ಡ ಬಿಸ್ಕಿಟ ಅಂತ ಅದನ್ನು ತೊಗೊಂಡು ಹೋಗಾಕಂತ ಇಲ್ಲಿ ಬಂದಿದ್ದು. ಇವರ ಚಾಕ್ಲೇಟ್ನ ತೊಗೊಂಡು ಮತ್ತು ರಿಷಿನೂ ನಮ್ಮ ಜೊತೆ ಇದ್ದ, ಇಬ್ಬರು ಒಂದೊಂದು ಐಸ್ ಕ್ರೀಮ್ ತೊಗೊಂಡ್ರು. ಬೇಕ್ರಿಗೆ ಬರಬೇಕಾದ್ರೆ ಇಬ್ಬರು ಒಂದು ಚಾಕ್ಲೇಟ್ ಅಷ್ಟೇ ತೊಗೋತೇವಂತ ಹೇಳಿ ಬಂದಿರು. ಬಟ್ ಅಲ್ಲಿ ಐಸ್ ಕ್ರೀಮ್ ನೋಡಿ ಇಬ್ರಿಗೂ ನಾವು ಕೋಲ್ಡ್ ಭಾಳ ಐತಿ, ಹಾಗಾಗಿ ಐಸ್ ಕ್ರೀಮ್ ತೊಗೋಬ್ಯಾಡ್ರಿ, ತಿನ್ನಬ್ಯಾಡ್ರಿ ಅಂತ ಹೇಳ್ರನು ಕೇಳಿಲ್ಲ. ದೊಡ್ಡ ತೊಗೊಳಂಗಿಲ್ಲ, ಸಣ್ಣ ಕಪ್ ಐಸ್ ಕ್ರೀಮ್ ತೊಗೋತೇವೆ, ಪ್ಲೀಸ್ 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 ಅಂತ ಹೇಳಿ ಇಬ್ಬರು ಒಂದೊಂದು ಕಪ್ ಐಸ್ ಕ್ರೀಮ್ ತೊಗೊಂಡ್ರು. ಹ್ಞೂ ಆಯಿತು ಸರಿ ತೊಗೊಂಡಿದ್ದೆ ರೀ, ಮನೆಗೆ ಹೋಗಿರಿ ತಿನ್ನಾಕಿರಿ ತಡೀರಿ ಅಂತ ಹೇಳ್ರೆ ಅದನ್ನೂ ಕೇಳಲಿಲ್ಲ. ಇಲ್ಲೇ ರೋಡ್ ಮ್ಯಾಗನ ತಿನ್ನಾಕನ ಸ್ಟಾರ್ಟ್ ಮಾಡಿದರು. ನಮ್ಮ ಮನೆಗೆ ಹೋಗಿ ತಿನ್ನಾಕ್ರೆ ಸ್ವಲ್ಪ ವೇಟ್ ಮಾಡಿರಿ ಅಂದ್ರೂ ಅಷ್ಟು ಕಂಟ್ರೋಲ್ ಇಲ್ಲ. ಇಬ್ಬರು ಐಸ್ ಕ್ರೀಮ್ ನಾವು ತಿನ್ಕೋತ ಬರ್ತೀವಿ ಅಂತಂದು ರೋಡ್ ಮ್ಯಾಗ ತಿನ್ನಾಕ ಸ್ಟಾರ್ಟ್ ಮಾಡಿರು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.